Hi, hello, good morning, welcome back to my channel Shylu vlogs. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನನ್ನ ಮಗನ ಬರ್ಡೇ, ಎಲ್ಲರೂ ವಿಶ್ ಮಾಡಿ. ಹ್ಯಾಪಿ ಬರ್ಡೇ ಬುಜ್ಜಿ.
Thank you,
I love you so much Bujji.
I miss you.
ನಾನು ಇಲ್ಲೇ ಇದ್ದೀನಿ, ಮಿಸ್ you ಅಂತ.
ಅಮ್ಮ, ಎಲ್ಲೆಲ್ಲೋ ಹೋಯ್ತಲ್ಲ ಪ್ರಮೋಷನ್.
ಅವಾಗ ಮಿಸ್ ಮಾಡ್ಕೋತೀಯಾ? Okay okay.
Happy birthday.
So
ಪಾಪ ಪಾಪ, ನೀನ್ ಬರ್ಡೇ ಬಂದಿರೋದು ಏನು ಖುಷಿ ಆಗ್ತಿದೆ ನಿನಗೆ?
ಜಾಸ್ತಿ ಖುಷಿ ಆಯ್ತದೆ.
ಎಷ್ಟು ಖುಷಿ ಆಗ್ತಿದೆ ಮುದ್ದುಗೆ?
ಜಾಸ್ತಿ. ಸರಿ, ಓಕೆ, ಇವತ್ತು
ಹ್ಯಾಪಿ ಬರ್ಡೇ ಖುಷ್.
ಪಪ್ಪ,
ಎಳಿಬೇಡ.
ಯಾವ ಕೇಕ್ ಬುಕ್ ಮಾಡಿದ್ಯಾ?
ಹೇಳುತ್ತೆ ಮೇಲೆ. ನಿಂಗೆ ಇಷ್ಟ ಆಗಿರೋ ಕೇಕು.
ಇಷ್ಟವಾಗಿರೋದು ಬೆಸ್ಟಿ ಕೇಕ್ ಬುಕ್ ಮಾಡಿದ್ದೀನಿ.
ಸೊ ಇವತ್ತು ಬುಜ್ಜಿ ಬರ್ಡೇ ಇರೋದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ ಎಲ್ಲರೂ. ನಿಮ್ಮನ್ನು ಕರ್ಕೊಂಡು ಹೋಗ್ತೀವಿ. ಫಸ್ಟ್ ಚಾಮುಂಡಿ ಬೆಟ್ಟ ತಾಯಿ ದರ್ಶನ ಮಾಡೋಣ. ತುಂಬ ದಿನ ಏನು ವರ್ಷನೇ ಆಗೋಯ್ತಲ್ವ ಚಾಮುಂಡಿ ಬೆಟ್ಟಕ್ಕೆಲ್ಲ ಹೋಗಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ನನ್ನ ಮಗನ ಮೇಲೆ ಇರಲಿ. 5 ಇಯರ್ಸ್ ಕಂಪ್ಲೀಟ್ ಆಯಿತು. ಹೆಂಗೆ ಕಂಪ್ಲೀಟ್ ಆಯಿತು ಅನ್ನೋದೇ ಗೊತ್ತಿಲ್ಲ. ಅವ್ನು ಇನ್ನ ಪುಟಾಣಿ ಪಾಪು, ಇವಾಗ ಹುಟ್ದಂಗೆ ಅನ್ನಿಸ್ತಾ ಇದೆ.
ಕಾರಲ್ಲಿ ಬಂದ್ರೆ ನಾವೆಲ್ಲರೂ ಮೆಟ್ಲಲ್ಲಿ ಹೋಗೋಣ.
ಸೊ ಇವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಬನ್ನಿ, ಹೋಗೋಣ.
Let's go.
Let's go.
Car ಕೂಡ ಬುಕ್ ಆಗಿದೆ. ಶೆಲ್ಲು.
ಎಸ್, ಇವಾಗ ಕ್ಯಾಬ್ ಕೂಡ ಬಂತು. ನಾವು ಹೊರಟಿದ್ದೀವಿ ಚಾಮುಂಡಿ ಬೆಟ್ಟಕ್ಕೆ. ಇವತ್ತು ಸೋಮವಾರ ಆಗಿರೋದ್ರಿಂದ ರಶ್ ಇದ್ದೇ ಇರ್ತಾರೆ. ನೋಡಬೇಕು ಹೆಂಗಿರುತ್ತೆ ಏನು ಅಂತ ಅಂದ್ಬಿಟ್ಟು. ನಾವು ಹೊರಟಾಗ್ಲೇ ಮನೆಯಲ್ಲಿ 9 ಗಂಟೆ ಆಗಿತ್ತು. ಎಲ್ಲ ಪೂಜೆ ಎಲ್ಲ ಮುಗಿಸಿ, ಮನೇಲಿ ಕೆಲಸ ಎಲ್ಲ ಮುಗಿದ ಮೇಲೇ ಇವಾಗ ಹೊರಡ್ತಾ ಇದ್ದೀವಿ. ಏನೋ ಗೊತ್ತಿಲ್ಲ, ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಅನ್ನಿಸ್ತು. ಹಾಗಾಗಿ ನೆನ್ನೆ ನೈಟೇನೆ ಪ್ಲ್ಯಾನ್ ಮಾಡಿ ಇವಾಗ ಹೊರಡ್ತಾ ಇದ್ದೀವಿ. ನೋಡೋಣ ರಶ್ ಎಲ್ಲ ಹೆಂಗಿರುತ್ತೆ ಏನು ಅಂತ. ಮತ್ತು ಮಗನ ಬರ್ಡೇ ಸ್ಪೆಷಲ್ ಡೇ ಆಗಿರೋದ್ರಿಂದ ತಾಯಿ ದರ್ಶನ ಮಾಡಬೇಕು ಅಂತ. ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಅಂದ್ಕೊಂಡೇ ಇರಲಿಲ್ಲ ಸೋಮವಾರ ಇಷ್ಟೊಂದು ರಶ್ ಇರುತ್ತೆ ಅಂತ. ಎಲ್ಲ ಆಫೀಸು ಅಲ್ಲಿ ಇಲ್ಲಿ ಹೋಗ್ತಾರೆ ಅಂದರೆ ಇವಾಗ ಸಮ್ಮರ್ ಆಗಿರೋದ್ರಿಂದ ಎಲ್ಲ ಹಾಲಿಡೇಗೆ ಬಂದೇ ಇರ್ತಾರೆ. ಸೊ ಸಿಕ್ಕಾಪಟ್ಟೆ ರಶ್ ಇತ್ತು. ನಾವು ಇವಾಗ ಪೂಜೆಗೆ ಮಡ್ಲಕ್ಕಿ ಎಲ್ಲ ತಗೊಂಡು ಇವಾಗ ಪೂಜೆ ಮಾಡ್ಸೋಣ ಅಂತ ಹೋಗ್ತಾ ಇದ್ವಿ. ಏನಿಲ್ಲ, ಅಂದರೆ ತುಂಬ ಏನು ವೆಯ್ಟ್ ಮಾಡಲಿಲ್ಲ, ಬೇಗ ಬೇಗ ದರ್ಶನ ಆಯಿತು. ಆ್ಯಂಡ್ ಪ್ರೆಗ್ನೆಂಟ್ ಇರೋರಿಗೆ ಸ್ಪೆಷಲ್ ಎಂಟ್ರಿ ಕೊಡಿಸ್ತಾರೆ. ನನಗಂತೂ ಏನೋ ಒಂಥರ ಖುಷಿ ಅಂತ ಅನ್ನಿಸ್ತು. ಇವತ್ತೇನೋ ಸ್ಪೆಷಲ್ ಅನ್ನೋ ಥರನೇ ಫೀಲ್ ಆಯಿತು ಬೆಟ್ಟದಲ್ಲಿ. ನಾವು ಒಳಗಡೆ ಹೋದ್ವಿ, ಪೂಜೆ ಎಲ್ಲ ಸೂಪರ್ ಆಗಾಯಿತು. ಮತ್ತು ತಾಯಿ ದರ್ಶನನ ಅಷ್ಟು ಹತ್ರದಿಂದ ಮಾಡಿ ಏನೋ ಒಂಥರ ಬ್ಲೆಸ್ಸಿಂಗ್ ಅಂತ ಅನ್ನಿಸ್ತು. ನಿಜವಾಗ್ಲೂ ತುಂಬಾ ಖುಷಿ ಆಯಿತು.
ಸೆಕೆಂಡ್ ಅಷ್ಟೇ ಆಗಿರೋದು.
ಇಲ್ಲಿ ಮಂಗಿ, ಇಲ್ಲಿ ವಿಡಿಯೋದಲ್ಲಿ.
<laughs>
ಖುಷಿ ಆಯ್ತಾ?
ದೇವಸ್ಥಾನಕ್ಕೆ ಖುಷಿ ಆಯ್ತಾ?
ಅವ್ನಿಗೆ ಇನ್ನೂ ಖುಷಿ ಆಗಿಲ್ಲ.
ಬಂದಿದ್ವಿ.
ಮಂಕಿ ಬೇಕು.
ಆಚೆ ತಗೊಳ್ಳೋಣ ಬಾ.
ಅಲ್ಲ, ಮಂಕಿನ ದುಡ್ಡು ಕೊಟ್ಟು ತಗೊಳಕ್ಕಾಗ್ದೇನ? ಅವ್ನು ಮಂಕಿ ಬೇಕಂತ ಅವ್ನಿಗೆ ಆಟ ಆಡಕ್ಕೆ ಜೊತೆಲಿ.
ಹೋಗೋಣ.
ಓ
ನನ್ನ ಎತ್ಕೋಬೇಕು.
ಪುಟ, ನಿಮ್ಮಪ್ಪ ನಿನ್ನೆ ನಿಮ್ಮಪ್ಪ ಎತ್ಕಲಿ, ಅವರಪ್ಪ ಅವನ್ ಎತ್ಕಲಿ. ಅಲ್ಲಿ ನಿಮ್ಮಪ್ಪ ಹೂ
ನಿಮ್ಮಪ್ಪಂಗೆ ಹೇಳು, ನಮ್ಮಪ್ಪಂಗೆ
ನೋಡಿ ಏನಂದ ನಿಮ್ಮಪ್ಪ.
ನಿಮ್ಮಪ್ಪಂಗೆ ಹೇಳು.
ಎಂತ ಮಾತು ಹೇಳ್ದಾರ ನೋಡು, ಅಲ್ಲಿ ನಿಮ್ಮಪ್ಪ ಎತ್ಕೋ.
ಎಲ್ಲ ಆದ್ಮೇಲೆ ಇವಾಗ ಹೋಗ್ತಾ ಇಲ್ಲಿ ಶಾಪಿಂಗ್ ಪ್ಲೇಸ್ ಹತ್ರ ಬಂದ್ವಿ. ಯಾಕಂದ್ರೆ ಬುಜ್ಜಿ ನನಗೆ ಡಾಲ್ ಬೇಕು, ದೊಡ್ಡದು ಡಾಲ್ ಬೇಕು ನನ್ನ ಬರ್ಡೇ gift ಅಂತ ಕೇಳ್ತಾ ಇದ್ದ. ಹಾಗಾಗಿ ಮಮ್ಮಿ ಅವನಿಗೆ ಒಂದು ದೊಡ್ಡ ಡಾಲ್ನ gift ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ನೋಡ್ತಾ ಇದ್ವಿ. ಬಟ್ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್ ಇರುತ್ತೆ, ಬಟ್ ಕ್ವಾಲಿಟಿ ಚೆನ್ನಾಗಿರುತ್ತೆ. ಅದನ್ನು ನೋಡಿ ಇಲ್ಲಿ ಏನಿದೆ ಅಲ್ವಾ, ಇದು ಡೋರನ ಇಲ್ಲ ಮಾಷನ ನನಗೆ ಗೊತ್ತಿಲ್ಲ. ಇಲ್ಲಿ ಏನು ಗ್ರೀನ್ ಕಲರ್ ತೋರಿಸ್ತಿದಾರಲ್ವ, ಅದಕ್ಕಿಂತ ಬಿಗ್ ಒನ್ ಇಲ್ಲಿ ಪರ್ಪಲ್ ಕಲರ್ ಇದೆ, ಅದೇ ಬೇಕು ಅಂತ ಹಿಡ್ಕೊಂಡ. ಓಕೆ ಅಂತ ಅಂದ್ಬಿಟ್ಟು ಅದನ್ನು ತಗೊಟ್ವಿ. ಅವ್ನು ಸಿಕ್ಕಾಪಟ್ಟೆ ಖುಷಿ ಪಟ್ಟ. ಅದು ಎಷ್ಟು ಚೆನ್ನಾಗಿದೆ ಅಂತಂದರೆ ಅದನ್ನು ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಈ ಟೆಡ್ಡಿ ಎಲ್ಲ ಏನು ಮಾಡ್ತಾನೆ ಅಷ್ಟು ಲೈಕ್ ಮಾಡಲ್ಲ, ಬಟ್ ಇದನ್ನ ನೋಡ್ತಾ ಇದ್ದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ. ಅಲ್ಲಿ ಅವನಿಗೆ ತಗೊಟ್ಬಿಟ್ಟು ಹೊರಗಡೆ ಬಂದು ಇಲ್ಲಿ ಜೋಳ ತಿನ್ನೋಣ ಅಂತ ಅಂದ್ಬಿಟ್ಟು ಬೇಯಿಸಿರೋ ಜೋಳನ ತಗೊಂಡ್ವಿ. ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಬಿಸಿಲೂ ಹಾಗೆ ಇತ್ತು, ಸಿಕ್ಕಾಪಟ್ಟೆ ಬಿಸಿಲು, ಸಾಕಪ್ಪ ಅಂತ ಅನ್ನಿಸ್ಬಿಡ್ತು. ಮತ್ತು ಈವ್ನಿಂಗ್ ಬುಜ್ಜಿ ಬರ್ಡೇ ಸೆಲೆಬ್ರೇಷನ್ ಎಲ್ಲ ಇದೆ. ಆಲ್ರೆಡಿ ಇವಾಗ 12:30 ಆಗೋಗಿದೆ. ಇನ್ನು ನಾವು ಮನೆಗೆ ಹೋಗಿ ಊಟ ಮಾಡಿ ಸ್ವಲ್ಪ ಟೈಮ್ ರೆಸ್ಟ್ ಮಾಡಿ ಆಮೇಲೆ ಬುಜ್ಜಿ ಬರ್ಡೇಗೆಲ್ಲ ರೆಡಿ ಆಗಬೇಕು ಅಲ್ವಾ. ಸೊ ಇವಾಗ ಇಲ್ಲಿ ಇದನ್ನ ಜೋಳ ತಿಂದ್ಬಿಟ್ಟು ಹೋಗೋಣ ಅಂತ ಇಲ್ಲಿ ತಗೋತಾ ಇದ್ವಿ. ಏನಿಲ್ಲ, ಒಂದೇ ತಗೊಂಡಿದ್ದು, ಹೆವಿ ಹೆವಿ ಬೇಡ ಒಬ್ಬೊಬ್ರಿಗೆ ಒಂದೊಂದು ಅಂತ. ಹಾಗೆ ಎಲ್ಲ ತಿನ್ಕೊಂಡು ಇವಾಗ ವಾಪಸ್ ಆನ್ the way ಬರಬೇಕಾದ್ರೆ ಬುಜ್ಜಿಗೆ ಗೋಲ್ಡ್ gift ಕೊಡೋಣ ಅಂತ ಗೋಲ್ಡ್ ಶಾಪ್ಗೆ ಬಂದಿದ್ದೀವಿ. ಅವನಿಗೆ ಕಿವಿ ಚುಚ್ಸಿದ್ವಿ ಅಲ್ವಾ, ಅದು ಗನ್ನಲ್ಲಿ ಶೂಟ್ ಮಾಡಿಸಿದ್ದು, ಅದನ್ನು ತೆಗ್ದಿರಲಿಲ್ಲ. ಯಾಕಂದರೆ ಸ್ವಲ್ಪ ಗಾಯ ಎಲ್ಲ ವಾಸಿ ಆಗಬೇಕು, ಅಲ್ಲಿವರೆಗೂ ತೆಗಿಯೋದು ಬೇಡ, ಆಮೇಲೆ ಗೋಲ್ಡ್ ಹಾಕ್ಸೋಣ ಅಂತ ಅಂದ್ಬಿಟ್ಟು. ಅವನಿಗೆ ಚುಚ್ಚಿದ್ರೆ ತುಂಬ ನೋವಾಗುತ್ತೆ ಅಂತ ಗನ್ನಲ್ಲೇ ಶೂಟ್ ಮಾಡಿಸಿದ್ವಿ. ಸೊ ಅವ್ನ ಬರ್ಡೇ ದಿನನೇ ಚಿನ್ನನ ತೆಗೆದು ಹಾಕೋಣ ಅವ್ನ ಕಿವಿಗೆ ಅಂತ ಅಂದ್ಬಿಟ್ಟು ಅವ್ನ ಬರ್ಡೇ ದಿನ ಗೋಲ್ಡ್ನ ಅವ್ನ ಕಿವಿಗೆ ಹಾಕ್ದಂಗಾಯಿತು. ಅದು ಒಂಥರ ಏನೋ gift ಅವನಿಗೆ. ಬಟ್ ಅವನು ಅದನ್ನು ಬಿಚ್ಚೋದಕ್ಕೇನೆ ಸರ್ ಮೆಲ್ಲೆ ಹಾಕಿ ಮೆಲ್ಲೆ ಹಾಕಿ ಅಂತ ಆಯ್ತಾ. ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು ಅವ್ನಿಗೆ, ಅವ್ನ ಕಿವಿಗೆ ಚೆನ್ನಾಗಿತ್ತು. ತುಂಬ ದೊಡ್ಡದೇನು ಹಾಕಿಲ್ಲ, ಮೀಡಿಯಮ್ ಸೈಜು, ಚಿಕ್ಕ ಮಕ್ಳಿಗೆ ಯಾವ ಥರ ಬರುತ್ತೆ ಅದನ್ನು ಹಾಕಿದ್ದೀವಿ. ಸೊ ಹಾಕಿದ್ಮೇಲೆ ತೋರಿಸ್ತೀನಿ ಹೆಂಗೆ ಕಾಣಿಸ್ತಾನೆ ಅಂತ. ಸರ್ ಮೆಲ್ಲೆ ಹಾಕಿ ಸರ್, ನೋವಿಸ್ಬೇಡಿ ನನಗೆ, ನೋವಾಗುತ್ತೆ ಅಂದ್ಕೊಂಡು ಮಾತಾಡ್ತಾ ಇದ್ದ. ನಾವು ಯಾವಾಗಲೂ ಬರೋದು ಇದೇ ಗೋಲ್ಡ್ ಶಾಪ್ಗೆ. ಯಾಕಂತಂದರೆ ನಮ್ಮ ಮಮ್ಮಿಗೆ ಅಂದರೆ ನಮ್ಮ ಮಮ್ಮಿ, ನಮ್ಮ ತಾತ ಎಲ್ಲರೂ ಇಲ್ಲೇ ಇವಾಗ್ಲೂ, ಅವ್ರು ಚಿಕ್ಕವರಿದ್ದಾಗಿಂದ ಇವಾಗ್ಲೂವರೆಗೂ ಇಲ್ಲೇ ನೆನೆ ಅವರು ಗೋಲ್ಡ್ ಶಾಪ್ ಮಾಡೋದು. ಯಾಕಂತಂದರೆ ಒಬ್ಬೊಬ್ರಿಗೆ ಗೋಲ್ಡ್ ಶಾಪ್ ಅಂದರೆ ದೊಡ್ಡ ದೊಡ್ಡ ಜ್ಯುವೆಲ್ರಿ ಶಾಪ್ಗಳಿಗಿಂತ ಈ ಥರದವ್ರು ಪರಿಚಯ ಇರ್ತಾರೆ. ಮೇಕಿಂಗ್ ಚಾರ್ಜಸ್, GST ನಮಗೆ ಗೊತ್ತಿರೋರು, ಪರಿಚಯ ಇರೋರು ಒಳ್ಳೆ ಗೋಲ್ಡು ಕೊಡ್ತಾರೆ. ಹಾಗೆ ಒಂದಷ್ಟು ಆಫರ್ಸ್ಗಳನ್ನ ಕೂಡ ಇಟ್ಟಿರ್ತಾರೆ ಅಲ್ವಾ. ನಾವಂತೂ ಗೋಲ್ಡೆಲ್ಲ ಮಾಡಿಸ್ಬೇಕು ಅಂತಂದರೆ ಇಲ್ಲಿಗೇನೆ ಬರೋದು. ಫೈನಲಿ ಅವ್ನ ಕಿವಿಗೆ ಹಾಕಾಯ್ತು, ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಅಂದರೆ ಸ್ಟೋನಲ್ಲಿ ಹಾಕಿಲ್ಲ, ಫುಲ್ ಪ್ಲೇನ್ ಗೋಲ್ಡಲ್ಲೇ ತೆಗ್ದಾಕಿದ್ದೀವಿ. ಸ್ವಲ್ಪ ಡಿಫ್ರೆಂಟ್ ಆಗಿದೆ ಇದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಅವ್ನ ಕಿವಿಗೆ ಓಲೆ ಹಾಕಿದ್ರೇ ಏನೋ ಒಂಥರ ಒಂದು ಮುಖದ ಕಳೆನೇ ಬೇರೆ ಥರ ಚೇಂಜ್ ಆಗ್ತಾ ಇದೆ. ಸೊ ಇವಾಗ ಬನ್ನಿ ವಾಪಸ್ ಮನೆಗೆ ಹೋಗೋಣ. ಸೊ ಎಸ್, ಇವಾಗ ಬುಜ್ಜಿ ಬರ್ಡೇ ಸೆಲೆಬ್ರೇಷನ್ ಟೈಮ್. ನಾನಂತೂ ರೆಡಿ ಆಗಿದ್ದೀನಿ. ಇವತ್ತು ಒಂಥರ ವೈಟ್ ಆ್ಯಂಡ್ ಬ್ಲ್ಯಾಕ್ ಥೀಮಲ್ಲಿ ರೆಡಿ ಆಗಿದ್ದೀವಿ ಅಂತ ಹೇಳ್ಬೋದು. ನಾನು, ಸುನಿಲ್, ಬುಜ್ಜಿ. ತೋರಿಸ್ತೀನಿ. ಅವ್ನು ಆ್ಯಕ್ಚುಲಿ ಅವ್ನ ಬರ್ಡೇನ ಸಿಂಪಲಾಗಿ ಇಲ್ಲೇ ಮಾಡೋಣ ಅಂತ ಅಂದ್ಕೊಂಡ್ವಿ. ಸುನಿಲ್ ಇಲ್ಲ, ನನ್ನ ಮಗನ ಬರ್ಡೇನ ಎಲ್ಲಾದರೂ ಹೊರಗಡೆ ಮಾಡೋಣ ಅಂತ ಅಂದರು. ಓಕೆ ಅಂತ ಅಂದ್ಬಿಟ್ಟು ಬಾಯ್ಲಿ ಬುಜ್ಜಿ, ಹತ್ತು ಹತ್ತು ಮೇಲೆ ಹತ್ತು.
ಎಸ್.
ನಮ್ಮ ಬುಜ್ಜಿನೂ ರೆಡಿ ಆಗಿದ್ದಾನೆ.
ಬರ್ಡೇ ಬಾಯ್.
ಬುಜ್ಜಿಗೆ ಬರ್ಡೇ ಡ್ರೆಸ್ ಎಲ್ಲಿಂದ ಬಂದಿದ್ದು?
ಯಾರು ತಗೊಂಡ್ ಮನೆ ಬರ್ಡೇ ಡ್ರೆಸ್?
ಯಾರು ತಗೊಂಡ್ ಬಂದಿದ್ದು? ಯಾರು ತಗೊಂಡ್ ಬಂದಿದ್ದು ಬರ್ಡೇ ಡ್ರೆಸ್ಸು?
ವಾಚ್ ತೋರಿಸ್ತಿದ್ದಾನೆ, ತೋರ್ಸ್ ಫುಲ್.
ನಂಗೆ ಪಪ್ಪ.
ಪಪ್ಪ ತಗೊಂಡ್ಬಂದಿರ ಹೈದ್ರಾಬಾದಿಂದ. ಅವರಪ್ಪ ಬರುವಾಗ್ಲೇನೆ ಅವ್ನಿಗೆ ಇದೇ ಬರ್ಡೇ ಡ್ರೆಸ್ ಹಾಕ್ಬೇಕು ಅಂತ. ಸೊ ಇವಾಗ ಒಂದು ಸೆಲೆಬ್ರೇಷನ್ ಮೂಡಲ್ಲಿ ಇದೀವಿ ಅಲ್ವಾ, ಅವ್ನ ಬರ್ಡೇನ ಅಲ್ಲೇ ಮಾಡೋಣ.
ನೋಡು, ತೋರ್ಸ್ ನೋಡು, ಫುಲ್ ಫುಲ್ ಇದ್ದಾನೆ ನೋಡು.
ಆ್ಯಂಡ್ ತುಂಬ ಚೆನ್ನಾಗಿದೆ ಒಂದು.
ಫ್ಯಾನ್ ಗೊತ್ತು.
ಏ ಹಂಗೆ ಮಾಡಬಾರ್ದು.
ಫ್ಯಾನ್ ಕೆಳಗೆ ಫ್ಯಾನ್
ಸೊ ಬನ್ನಿ, ಎಲ್ಲಿಗೆ ಹೋಗ್ತಾ ಇದೀವಿ, ಹೆಂಗಿರುತ್ತೆ ಸೆಲೆಬ್ರೇಷನ್ ಅಂತ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ,
ಮುದ್ದಾಗಿ ಕಾಣಿಸ್ತಿದ್ದಾನೆ.
ಅಲ್ಲಿ ನೋಡ್ ಮೇಲೆ.
ಚೆನ್ನಾಗಿರುತ್ತೆ, ಎಂಜಾಯ್ ಮಾಡೋಣ. ಯಾರನ್ನೂ ಏನು ಇನ್ವೈಟ್ ಮಾಡಿಲ್ಲ, ನಮ್ಮ family members ಮತ್ತು Sunil ಅವರ ಫ್ರೆಂಡ್.
Happy birthday Kush.
ಇವಾಗ ಬರ್ಡೇ ಕೇಕ್ ಕೂಡ ರೆಡಿ ಆಗಿತ್ತು. ನಾವೇನೇ ಕಸ್ಟಮೈಸ್ ಮಾಡಿಸಿದ್ವಿ ಇದೇ ಥರ ಕೇಕ್ ಬೇಕು ಅಂತ. ಯಾಕಂದರೆ ನನ್ನ ಮಗನಿಗೆ ಟೆಡ್ಡಿ ಬಲೂನ್ಸ್ ಅಂದರೆ ತುಂಬಾ ಇಷ್ಟ. ಸೊ ಕೇಕ್ ಮೇಲೆ ಒಂದು ಟೆಡ್ಡಿನ ಇರಿಸಿ ಸುತ್ತ ಬಲೂನ್ಸ್ ಥರ ಮಾಡಿಸಿ ಸ್ವಲ್ಪ ಡಿಫ್ರೆಂಟ್ ಆಗೇ ಇತ್ತು ಕೇಕು. ಆ್ಯಂಡ್ ಸೆಲೆಬ್ರೇಷನ್ ಅಡ್ಡ ಕೂಡ ಅವರು ಬುಕ್ ಮಾಡ್ಕೊಂಡಿದ್ರು ಸುನಿಲ್. ಅಲ್ಲಿಗೆ ಬಂದ್ವಿ, ಚೆನ್ನಾಗಿತ್ತು ಒಂಥರ, ಏನೋ ಡಿಫ್ರೆಂಟ್ ಫೀಲ್ ಕೊಡ್ತಾ ಇತ್ತು. ಇಲ್ಲಿ ಲೈಟ್ಸ್ ಎಲ್ಲ ಆಫ್ ಮಾಡಿ ಆಮೇಲೆ ವೀಡಿಯೋ ಮಾಡ್ತಾ ಇದ್ವಿ. ಹಾಗಾಗಿ ಯಾಕಪ್ಪ ಅಂತಂದರೆ ಕುಶ್ಗೌಡ ನೇಮು ಮತ್ತು ಹಿಂದೆ ಲೈಟಿಂಗ್ಸು ಎಲ್ಲ ಕಾಣಲಿ ಅಂತ ಅಂದ್ಬಿಟ್ಟು ಲೈಟ್ಸ್ ಎಲ್ಲ ಆಫ್ ಮಾಡಿದ್ವಿ. ನಾವು ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಸುನಿಲ್ ಫ್ರೆಂಡ್ ಇನ್ನೂ ಬಂದಿರಲಿಲ್ಲ. ಅಷ್ಟರಲ್ಲಿ ಕೇಕ್ ಎಲ್ಲ ತೆಗೆದು ಇಟ್ಬಿಡೋಣ ನಾವು ನೀಟಾಗಿ, ಆಮೇಲೆ ಬಂದಮೇಲೆ ಸೆಲೆಬ್ರೇಷನ್ ಎಲ್ಲ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಓಪನ್ ಮಾಡಿ ಇಡ್ತಾ ಇದ್ವಿ. ಏನೋ ಒಂಥರ ಸುನಿಲ್ ಇದು ಸೆಕೆಂಡ್ ಟೈಮ್ ಬುಜ್ಜಿ ಬರ್ಡೇಗಿರೋದು.
ಫಸ್ಟ್ ಟೈಮ್ ಅವ್ರು ಇದ್ದಿದ್ದು ಲಾಸ್ಟ್ ಇಯರ್, ಅದನ್ನು ಗೋವಾದಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಅದು ಒಂಥರ ಸ್ವೀಟ್ ಮೆಮೊರಿ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿತ್ತು. ಈ ಸಲ ಇಲ್ಲೇ ಇದ್ದಾರೆ ಅಲ್ವಾ, ಏನೋ ಒಂಥರ ಅವ್ರ ಮಗನ ಬರ್ಡೇನ ಮನೇಲಿ ಕೇಕ್ ಕಟ್ ಮಾಡೋದು ಬೇಡ, ಹೊರಗಡೆ ಎಲ್ಲಾದರೂ ಸೆಲೆಬ್ರೇಟ್ ಮಾಡೋಣ, ಅವನಿಗೂ ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಮಾಡ್ತಾ ಇದ್ದೀವಿ. ಬುಜ್ಜಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು, ಯಾಕಂದರೆ ಇಲ್ಲಿ ಇದ್ದಿದ್ದ ಬಲೂನ್ಸು, ಈ ಡೆಕೋರೇಷನ್ಸು ಎಲ್ಲ ನೋಡಿ ಇವಾಗಲೇ ಎಕ್ಸೈಟ್ ಆಗ್ತಾ ಇದ್ದ ಬುಜ್ಜಿ, ಇವಾಗಲೇ ಕಟ್ ಮಾಡೋಣ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು. ಏನೋ ಒಂಥರ ಮಕ್ಕಳು ಖುಷಿ ಆದರೆ ಅಪ್ಪ ಅಮ್ಮನೂ ಖುಷಿ, ಅವ್ರ ಖುಷಿನೇ ನಮಗೆ ಇಂಪಾರ್ಟೆಂಟ್ ಅಲ್ವಾ. ಸೊ ಇವಾಗ ನೋಡ್ತಾ ಇರ್ಬೋದು ಕೇಕೆಲ್ಲ ಇಟ್ಟಿ ಆಯಿತು. ಇವಾಗ ಹಿಂಗೆ ಕಾಣಿಸ್ತಾ ಇದೆ, ಸೂಪರಾಗಿ ಕಾಣಿಸ್ತಿದೆ ಅಲ್ವ, ಒಂಥರ ಏನೋ ಚೆನ್ನಾಗಿದೆ. ನಾವು ಅವ್ರು ಬರೋಷ್ಟರಲ್ಲಿ ಒಂದಷ್ಟು ವೀಡಿಯೋ ರೀಲ್ಸು ಎಲ್ಲ ಮಾಡ್ಕೊಂಡ್ವಿ. ಮಾಡೆಲ್ಲ ಆದಮೇಲೆ ಬಂದರು. ಅಂದರೆ ಸುನಿಲ್ ಅವರ ಕ್ಲಾಸ್ಮೇಟ್ ಇವರು, ಅವ್ರ ವೈಫು, ಅವ್ರ ಪಾಪು, 3 ಜನ ಬಂದರು. ಇವಾಗ ಓಕೆ ಅಂತ ಅಂದ್ಬಿಟ್ಟು ಕೇಕೆಲ್ಲ ಕಟ್ ಮಾಡೋಣ ಅಂತ ನಾವು ಕೂಡ ಪ್ರಿಪೇರ್ ಆದ್ವಿ. ಸೊ ಚೆನ್ನಾಗಿತ್ತು, ಏನೋ ಒಂಥರ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಕ್ಳಿಗೆ ಕೇಕೆಲ್ಲ ಕಟ್ ಮಾಡೋದು, ಎಂಜಾಯ್ ಮಾಡೋದು. ಆ್ಯಂಡ್ ಬುಜ್ಜಿ ಕ್ಯಾಪ್ ಕೂಡ ತೊಗೊಂಡು ಬಂದಿದ್ದ, ಅವರಿಬ್ಬರು ಹಾಕ್ಕೊಂಡು ತುಂಬಾ ಖುಷಿ ಪಡ್ತಾಯಿದ್ರು. ಚೆನ್ನಾಗಿತ್ತು ಒಂಥರ. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಾನೆ, ಎಲ್ಲ ವಿಷಯನೂ ಎಂಜಾಯ್ ಮಾಡ್ತಾನೆ ಅವನು. ಅವನು ಒಂಥರ ಯಾವಾಗ್ಲೂ ಆ್ಯಕ್ಟಿವ್ ಆಗಿರೋದು, ಖುಷಿ ಖುಷಿಯಾಗಿರೋದು ಅವನ ಹಾಬಿ. ಅವನು ಯಾವಾಗಲೂ ಖುಷಿಯಿಂದ ಇರ್ತಾನೆ. ಸೊ ಇವಾಗ ಕೇಕ್ ಕಟ್ಟಿಂಗ್ ಮಾಡೋಣ. ನನ್ನ ಮಗನಿಗೆ ಎಷ್ಟು ಬೇಗ 5 ಇಯರ್ಸ್ ಕಂಪ್ಲೀಟ್ ಆಯ್ತು ಅನ್ನೋದು ಗೊತ್ತಿಲ್ಲ. 5 ವರ್ಷದ ಹಿಂದೆ ಇವಾಗ ಅವನನ್ನು ಕೈಯಲ್ಲಿ ಎತ್ಕೊಂಡು ನಾನು ಆಟ ಆಡಿಸ್ತಾ ಇದ್ದಿದ್ದು, ಅವ್ನು ಪುಟಾಣಿ ಪಾಪು ಇದ್ದಿದ್ದು, ಅದೆಲ್ಲ ನೆನಪಾಗುತ್ತೆ. ಬಟ್ ಎಷ್ಟು ಬೇಗ ಮಕ್ಕಳು ದೊಡ್ಡವರಾಗ್ತಾರೆ ಅನ್ನೋದನ್ನೇ ಗೊತ್ತಾಗಲ್ಲ. ಬಟ್ ಮಕ್ಕಳು ಎಷ್ಟೇ ದೊಡ್ಡವರಾದ್ರೂ ನಮಗೆ ಫೀಲೇ ಆಗಲ್ಲ, ತುಂಬ ಚಿಕ್ಕವರಲ್ವಾ ಚಿಕ್ಕವರಲ್ವಾ ಅನ್ನೋ ಥರನೇ ಅನಿಸುತ್ತೆ. ಅವನಿಗೆ 5 ಇಯರ್ಸ್ ಕಂಪ್ಲೀಟ್ ಆಯಿತು ಅಂತಂದರೆ ನನಗೆ ನಂಬೋಕ್ಕಾಗ್ತಿಲ್ಲ. ಇವಾಗ ನಿನ್ನೆ ಮೊನ್ನೆ ನಮ್ಮ ಬುಜ್ಜಿ ಹುಟ್ಟಿದ್ದು, ಅವ್ನ ಫಸ್ಟ್ ಇಯರ್ ಬರ್ಡೇ, ಅವನ ಆಟ ತುಂಟಾಟ ಎಲ್ಲನೂ ಈಗ ನಿನ್ನೆ ಮೊನ್ನೆ ಅವನ್ನ ಆಟ ಆಡಿಸ್ದಂಗಿದೆ. ಬಟ್ 5 ಇಯರ್ಸ್, ಇಷ್ಟು ಬೇಗ 5 ಇಯರ್ಸ್ ಆಯಿತು ಅನ್ನೋದೇ ಗೊತ್ತಿಲ್ಲ. ಕಣ್ಣು ಮುಚ್ಚಿ ಕಣ್ಣು ಬಿಡೋ ಅಷ್ಟರಲ್ಲಿ ದಿನಗಳು ಹೆಂಗೆ ಕಳೆದೋಗ್ಬಿಡುತ್ತೆ. ಬಟ್ ಅವ್ನು ಯಾವಾಗಲೂ ಇದೇ ಥರ ಖುಷಿ ಖುಷಿಯಾಗಿರಬೇಕು ಯಾವಾಗ್ಲೂ. ಅಂದರೆ ಅವನನ್ನು ಎಷ್ಟು ಚೆನ್ನಾಗಿ ನೋಡ್ಕೊಳಕ್ಕಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೋತೀವಿ ನಾವು. ಅಪ್ಪ ಅಮ್ಮಂಗೆ ಏನು ಅಂತಂದರೆ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕು, ಅದೇ ಅವರ ದೊಡ್ಡ ಬಿಗ್ ಡ್ರೀಮ್ ಆಗಿರುತ್ತೆ. ಹಾಗೇನೆ ನಮ್ಮ ಆಸೆ ಕೂಡ. ಸೊ ಅವನ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅವ್ನು ನಮ್ಮ ಲೈಫಿಗೆ ಬಂದಮೇಲೆ ಎಲ್ಲ ಟರ್ನ್ ಆಗಿದ್ದು, ಎಲ್ಲ ಅವನಿಂದನೇ ಎಲ್ಲ ನಾವೇನೀಗ ಇದ್ದೀವಿ ಅದಕ್ಕೆಲ್ಲ ಕಾರಣ ಅವನೇ ಅಂತ ಹೇಳ್ಬೋದು. ಅವ್ನು ಫಸ್ಟು ಅಲ್ಲಿ ಇದ್ದಿದ್ದು 5 ಇಯರ್ಸ್ ಅಂತ ಏನಿತ್ತು ಅದನ್ನೇ ತೊಗೊಂಡು ತಿಂತಾ ಇದ್ದಾನೆ. ಅವನಿಗೆ ಏನೋ ಒಂಥರ ಇಷ್ಟ, ಕೇಕು ಚಾಕ್ಲೇಟ್ಸು ಅಂದರೆ ಅವನಿಗೆ ಸಿಕ್ಕಾಪಟ್ಟೆ ಇಷ್ಟ. ಸೊ ತಿಂತಾ ಇದ್ದಾನೆ. ಇವಾಗ ಕೇಕ್ ಕಟ್ಟಿಂಗ್ ಅಂತೂ ಸೂಪರಾಗಾಯಿತು. ಇವಾಗ ಎಲ್ಲ ಕೇಕೆಲ್ಲ ತಿಂದ್ಬಿಟ್ಟು ನಾವು ಹೋಟೆಲ್ಗೆ ಡಿನ್ನರ್ಗೆ ಹೋಗೋ ಪ್ಲ್ಯಾನ್ ಕೂಡ ಮಾಡಿದ್ದೀವಿ. ಇವಾಗಂತೂ ನಮ್ಮ ಮೈಸೂರಲ್ಲಿ ಸೆಲೆಬ್ರೇಷನ್ಸ್ ಹಾಲ್ಗಳು ಸಿಕ್ಕಾಪಟ್ಟೆ ಇದೆ, ಒಂದೊಂದು ಗಲ್ಲಿಗೂ ಗಲ್ಲಿಗೂ ಇದೆ ಅಂತ ಹೇಳ್ಬೋದು. ಯಾಕಂತಂದರೆ ಅಷ್ಟು ಕಾಂಪಿಟೇಷನ್ ಜಾಸ್ತಿ, ಸೆಲೆಬ್ರೇಷನ್ ಎಲ್ಲದಕ್ಕೂ ಸೆಲೆಬ್ರೇಟ್ ಮಾಡೇ ಮಾಡ್ತಾರೆ. Birthday, anniversary, bride to be ಇದನ್ನೆಲ್ಲ ಮಾಡ್ತಾನೆ ಇರ್ತಾರೆ. ಸೊ ಸಖತ್ ಕಾಂಪಿಟೇಷನ್ ಇದೆ. ನಾವು ಕೇಕ್ನ ಕಸ್ಟಮೈಸ್ ಮಾಡಿಸಿದ್ದು ಬೇರೆ ಕಡೆ, ಅಂದರೆ ಇಲ್ಲೂ ಕೊಡ್ತಾರೆ ಆಫರಲ್ಲಿ, ಹಾಫ್ ಕೆಜಿ 1 kg ಸಿಗುತ್ತೆ. ಬಟ್ ನಾವು ಕಸ್ಟಮೈಸ್ ಮಾಡಿರೋ ಕೇಕ್ನ ತರಿಸೋಣ ಅಂತ ಅಂದ್ಬಿಟ್ಟು ಬೇಡ ಅಂತ ಹೇಳಿದ್ವಿ ಇವ್ರಿಗೆ. ಇವ್ರು ಕೊಡೋದೆಲ್ಲ ಪ್ಲೇನ್ ಕೇಕ್ ಇರುತ್ತೆ, ಬಟ್ ನಾವೇ ಕಸ್ಟಮೈಸ್ಡ್ ಮಾಡಿಸಿದ್ವಿ ಅಂತಂದರೆ ನಮಗೆ ಹೆಂಗೆ ಬೇಕು ಹಂಗೆ ಕಸ್ಟಮೈಸ್ ಮಾಡಿಸ್ಬೋದು. ಆ್ಯಂಡ್ ಕೇಕ್ ಕಸ್ಟಮೈಸ್ ಮಾಡಿದ್ದು ಬೇರೆ. ಆ್ಯಂಡ್ ಇಲ್ಲಿ ಇದನ್ನು ಸರ್ಚ್ ಮಾಡಿದ್ದು I think ಗೂಗಲಲ್ಲಿ ಸರ್ಚ್ ಮಾಡಿ ನಮಗೆ ನಿಯರ್ ಯಾವುದಿದೆ ಅದನ್ನು ನೋಡಿಬಿಟ್ಟು ನಾವು ಬುಕ್ಕಿಂಗ್ ಕನ್ಫರ್ಮ್ ಮಾಡ್ಕೊಂಡಿದ್ವಿ. ಚೆನ್ನಾಗಿದೆ, ಒಂಥರ ಪೀಸ್ಫುಲ್ ಆಗಿದೆ. 1 ಅವರ್ಗೆ ಎಷ್ಟು ಚಾರ್ಜ್, 2 ಅವರ್ಗೆ ಎಷ್ಟು, ಮತ್ತು ಎಷ್ಟು ಮೆಂಬರ್ಸ್ ಬರಬೇಕು ಇದನ್ನೆಲ್ಲ ಹೇಳ್ತಾರೆ. ಅದ್ರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ನ ಕಂಪಲ್ಸರಿ ಫಾಲೋ ಮಾಡಬೇಕು. ನಮಗೆ 10 ಮೆಂಬರ್ಸ್ ಹೇಳಿದರು, 10 ಏನಿರಲಿಲ್ಲ, ನಾವು ಕಮ್ಮಿನೇ ಇದ್ದಿದ್ದು. ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ನನ್ನ ಮಗನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ದು ಖುಷಿ ಆಯಿತು. ಕೇಕ್ ಕಟ್ಟಿಂಗ್ ಆದಮೇಲೆ ಬೆಳಿಗ್ಗೆನೇ ತಾಯಿ ದರ್ಶನ ಆಗಿದ್ದು ಇನ್ನೂ ಖುಷಿ ಆಯಿತು. ಅದೆಲ್ಲ ಆದಮೇಲೆ ಇವಾಗ ಇಲ್ಲಿ ಕೇಕ್ ಅನ್ನೋದು ಕಟ್ ಮಾಡೇ ಮಾಡ್ತೀವಲ್ಲ, ಬರ್ಡೇ ಅಂದಮೇಲೆ ಕೇಕ್ ಕಟ್ ಮಾಡಲೇಬೇಕು. ಅದು ಏನೋ ಒಂಥರ ಕೇಕ್ ಕಟ್ ಮಾಡಿಲ್ಲ ಅಂತಂದರೆ ಏನೋ ಮಿಸ್ಸಿಂಗ್ ಅನ್ನೋ ಥರ ಫೀಲ್ ಆಗುತ್ತೆ. ಆ ಕೇಕೆಲ್ಲ ತಿನ್ನಿಸಿ ಆದಮೇಲೆ ಇಲ್ಲಿ ಒಂದು ಗ್ರೂಪ್ ಫೋಟೋ, ಫ್ಯಾಮಿಲಿ ಫೋಟೋ ಎಲ್ಲ ತೊಗೋಬೇಕು ಅಲ್ವಾ, ಸೊ ಅದನ್ನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ಮಮ್ಮಿ ಇಲ್ಲಿ ತೆಗಿತಾಯಿದ್ರು. ಆಮೇಲೆ ನಮ್ಮದು ಎಲ್ಲ ವೀಡಿಯೋ ಮಾಡಿಕೊಟ್ರು ಇವರೇನೇ. ಚೆನ್ನಾಗಿತ್ತು ಒಂಥರ. ಇವಾಗ ಎಲ್ಲರೂ ಸೇರಿ ಕೇಕ್ ತಿನ್ಕೊಂಡು ಹೋಟೆಲ್ಗೆ ಹೋಗಬೇಕು. ಸೊ ಸೋಮವಾರ ಆಗಿರೋದ್ರಿಂದ ಅಣ್ಣ ಮತ್ತು ಅವ್ರ ವೈಫು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿದ್ರು. ನಾವು ಗುರುವಾರ ಮತ್ತು ಶನಿವಾರ ತಿನ್ನಲ್ಲ, ಸೋಮವಾರ ಮನೆಯಲ್ಲಿ ಮಾಡಲ್ಲ, ಬಟ್ ತಿಂತೀವಿ. ಓಕೆ ಫೈನ್ ಅಂದ್ಬಿಟ್ಟು ಇಲ್ಲಿ ವೆಜ್ಜು ನಾನ್ ವೆಜ್ ಎರಡೂ ಸಿಗುತ್ತೆ, ಇಲ್ಲಿಗೆ ಬಂದ್ವಿ. ಇದು ಆಲ್ವೇಸ್ ಫೇವ್ರೆಟ್ ಪ್ಲೇಸ್ ಅಂತ ಹೇಳ್ಬೋದು. ಅಂದರೆ ಬರ್ತಾ ಇರ್ತೀವಿ, ಸುನಿಲ್ಗೆ ತುಂಬಾ ಇಷ್ಟ ಈ ರೆಸ್ಟೋರೆಂಟ್ ಅಂತ ಅಂದರೆ. ಯಾಕಂತಂದರೆ ಆ್ಯಂಬಿಯನ್ಸ್ ಆಗಿರ್ಬೋದು, ಇಲ್ಲಿ ಸರ್ವ್ ಮಾಡೋ ರೀತಿ ಆ್ಯಂಡ್ ಹೈಜೀನ್ ಎಲ್ಲ ಅವ್ರಿಗೆ ಇಷ್ಟ ಆಗುತ್ತೆ. ಸೊ ಏನೇನು ಬೇಕೆಲ್ಲ ಆರ್ಡರ್ ಮಾಡಿದ್ವಿ. ಬುಜ್ಜಿ ಫಸ್ಟು ಶವರ್ಮ ರೋಲ್ ಆರ್ಡರ್ ಮಾಡಿದ್ದ. ಶವರ್ಮ ರೋಲ್ ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು, ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಇದೆಲ್ಲ ಆದಮೇಲೆ minimum half an hour wait ಮಾಡಿದ್ದೀವಿ ನಮ್ಮ ಫುಡ್ ಬರೋದಕ್ಕೆ. ನಾವು ಫಸ್ಟು ಏನು ಬಟರ್ ನಾನ್ನ ಆರ್ಡರ್ ಮಾಡಿದ್ವಿ, ಮತ್ತು ತಂದೂರಿ ಚಿಕನ್ ಗ್ರೇವಿನ ಆರ್ಡರ್ ಮಾಡಿದ್ವಿ. ತಂದೂರಿ ಚಿಕನ್ನ ಫಸ್ಟು ಗ್ರಿಲ್ ಮಾಡಿ ಸಖತ್ತಾಗಿರೋ ಗ್ರೇವಿಗೆ ಹಾಕಿ ಅದನ್ನು ಕೊಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು. ನಾನು ತಂದೂರಿ ಗ್ರಿಲ್ಗೆ ಗ್ರೇವಿನ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು, ತುಂಬಾ ಚೆನ್ನಾಗಿತ್ತು. ನಾರ್ಮಲ್ ಕೊಲ್ಹಾಪುರ್ ಚಿಕನ್, ಸ್ಪೈಸಿ ಚಿಕನ್ಸ್ ಎಲ್ಲ ಟ್ರೈ ಮಾಡ್ತಾಯಿದ್ವಿ, ಇದು ಒಂಥರ ಡಿಫ್ರೆಂಟ್. ಮತ್ತು ನನ್ನ ಫೇವ್ರೇಟು ಚಿಕನ್ ಲಾಲಿಪಾಪು. ಅದಾದಮೇಲೆ ಐಸ್ ಕ್ರೀಮ್ ತಿನ್ಕೊಂಡು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much.